ಹೊತ್ತಿಸೋಣ. ದ್ವೇಷದ ದೂರಗೊಳಿಸಿ ಪ್ರೀತಿಯ ಜ್ಯೋತಿಯನ್ನ ಬೆಳಗಿಸಿ ಎಂಬ ಮಾತಿನಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿದಂತ ಪರಮ ಪೂಜ್ಯ ನಾಡೋಜ ಅನ್ನದಾನ ಮಹಾಸ್ವಾಮಿಗಳು ಹಾಗೂ ಡಾಕ್ಟರ್ ಮಹರ್ಷಿ ಶ್ರೀ ಶ್ರೀ ಆನಂದ ಗುರುಜಿ ಮಹರ್ಷಿ ಮಂದಿರ ಬೆಂಗಳೂರು ಹಾಗೂ ಜನಪ್ರಿಯ ಶಾಸಕರು ಮತ್ತು ಮುಂಡರಗಿಯ ಯಾವತ್ತೂ ಗಣ್ಯಮಾನ್ಯರು ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿ.
ಸಂಪತ್ತು ಅದು ಪ್ರಖರತೆ, ದೀಪ ಎಂದರೆ ಶಾಂತಿ. ಅಂತಹ ಶಾಂತಿಯುತವಾಗಿರ್ತಕ್ಕಂತಹ ದೀಪವನ್ನು ಬೆಳಗಿಸುವ ಮೂಲಕ ವೇದಿಕೆ.
ಇದೀಗ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟನೆ ನುಡಿಯನ್ನು ಇದೀಗ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಉದ್ಘಾಟನೆ.
ಓಂ ಸ್ವಾಮಿ ಹರಿಹರ ಸುತನೇ ಕನ್ನಿಮೂಲ ಗಣಪತಿ ಭಗವಾನೇ ನಯ್ಯಾಭಿಷೇಕ ಪ್ರಿಯನೇ ಸ್ವಾಮಿಗಳ ಸನ್ನಿಧಾನಮೇ ಹರಿಹರ ಸುತನೇ ಅಚ್ಚನ್ಕೋವಿಲ್ ಅರಸೇ. ಒಂದು ನಕ್ಷತ್ರ ನೋಡಿ ಅಲ್ಲಿ ಜ್ಯೋತಿ ಬರುತ್ತೆ. ಇಲ್ಲಿರ್ತಕ್ಕಂಥ ಇಷ್ಟು ನಕ್ಷತ್ರಗಳು ನೋಡಿ ಅಯ್ಯಪ್ಪನೇ ಓಡಿ ಬರ್ತಾನೆ ಇಲ್ಲಿಗೆ. ಹೇಳಿ ಸ್ವಾಮಿಯೇ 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 ಸ್ವಾಮಿ ಒಂದು ಆರತಿ ಮಾಡಿ, ಅದರಲ್ಲೇ ಆ ನಕ್ಷತ್ರದಲ್ಲಿ ಒಂದು ಆರತಿ ಮಾಡಿ, ಆರತಿ ಮಾಡಿ. ಶಿವಲೋಕದಿಂದ ಶಿವಯೋಗಿ ಬಂದಂತಹ ಅದಕ್ಕಿಂತ ಅದ್ಭುತವಾಗಬೇಕು. ಭಕ್ತಿ ಜೋರ ಚಪ್ಪಾಳೆಯನ್ನ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.